ಅಮ್ಮ, ನಾನು ನಿನ್ಗೆ ಅವತ್ತೇ ಹೇಳಿರ್ಲಿಲ್ವಾ ಅಕ್ಕನ್ನ ಮನೆ ಬಿಟ್ಟು ಆಚೆ ಕಳಿಸ್ಬೇಡ ಅಂತ? ನೀನು ಮತ್ತೆ ಯಾಕಮ್ಮ ಇದನ್ನೇ ಮಾಡ್ತೀಯಾ? ನಿನಗೆ ಯಾವಾಗ ಬುದ್ಧಿ ಬರುತ್ತೆ? ನೀನು ಯಾವಳೆ ಹೇಳಕ್ ಅದನ್ನೆಲ್ಲನೂ? ಇದು ನನ್ನ ಮನೆ, ನನಗೆ ಯಾರು ಇಷ್ಟ ಬರ್ತಾರೋ ಅವರೇ ಇಲ್ಲಿರ್ತಾರೆ. ನಿನಗಿಷ್ಟ ಬಂದ್ರಲ್ಲೇ ಇರೋಕ್ಕಾಗಲ್ಲ. ಹೌದು, ಮನೆ ನಿಂದೊಬ್ಬಳದೇ ಅಲ್ಲ ಅಮ್ಮ, ನನಗೂ ನಮ್ಮ ಅಕ್ಕನಿಗೂ ಸಮಾನ ಭಾಗ ಇದೆ. ಆ ನಿನಗೆ ಎಷ್ಟು ಹಕ್ಕಿದೆಯೋ ನಮಗೂ ಅಷ್ಟೇ ಹಕ್ಕಿದೆ. ಇದು ನಿನ್ನ ತಲೆನಲ್ಲಿ ಇರಲಿ. ಇವಾಗ ಮಾತಾಡ್ತದೆ ಅಕ್ಕು, ಮನೆ ಬಿಟ್ಟು ಓಡೋದಿಯಲ್ಲ, ಕಟ್ಕೊಂಡಿರೋ ಗಂಡನ ಮಕ್ಕಳನ್ನ ಬಿಟ್ಟು. ನಿಂಗೆ ಯಾವಾಗಿದ್ರೆ ನೆನಪಾಗಿಲ್ವಾ? ಅಮ್ಮ, ಅದೇ ವಿಚಾರ ಇಟ್ಕೊಂಡು ಯಾಕೆ ನನ್ನ ಪ್ರಾಣ ತಿಂತೀಯ? ಎಲ್ಲಾರು ಎಲ್ಲಾರು ಮರ್ತರು, ಆದ್ರೆ ನೀನು ಮತ್ತೆ ಮರ್ಯಾದೆ ಇಲ್ವಲ್ಲ? ನಾನು ಸತ್ರು ನೀನು ಮರೆಯಲ್ಲ ಅನ್ಸುತ್ತೆ. ನೀನು ಅಷ್ಟು ಬೇಗ ಮರೆಯುವಂಥ ಕೆಲಸ ಮಾಡಿಲ್ಲಮ್ಮ. ನಾನು ಜೀವನ ಪೂರ್ತಿ ಕೊರಗಬೇಕಾಗಿರುವಂಥ ವಿಚಾರ ಮಾಡೋಗಿದ್ಯಾ ಅಂತ ಸಾಧನೆ ಮಾಡೋಗಿದ್ಯಾ ನೀನು. ನಿನ್ನಂಥ ಮಕ್ಕಳು ಯಾವ ತಾಯಂದಿರಿಗೂ ಬೇಡ. ಹೌದು ಅಮ್ಮ, ನಿನ್ನಂಥ ತಾಯಿ ಕೂಡ ಯಾವ ಮಕ್ಕಳಿಗೂ ಬೇಡ. ಅಜ್ಜಿ, ಇವ್ರು ಯಾಕೆ ಬಂದಿದ್ದಾರೆ ಇಲ್ಲಿಗೆ? ಫಸ್ಟ್ ಆಚೆ ಕಳಿಸಿ, ಇವ್ರು ಯಾರು ಇಲ್ಲಿ ಇರಬಾರ್ದಷ್ಟೇ. ಹೌದು ಅಜ್ಜಿ, ಇವರೆಲ್ಲ ನಂಗೆ ಇರೋದು ಇಷ್ಟ ಇಲ್ಲ ಇಲ್ಲಿ. ನೋಡಿ, ಛೀ. ಏಯ್ ಮುಚ್ಚ್ರೆ ಬಾಯಿ. ಏನು ನಿಮ್ಮ ಅಜ್ಜಿ ಟ್ರೈನಿಂಗ್ ಎಲ್ಲ ಹಂಗೆ ನಿಮ್ಮ ಅಜ್ಜಿ ತಾನೇ ಮಾತಾಡ್ತಾ ಇದ್ದೀರಲ್ಲ. ಇನ್ನೂ ಹುಟ್ಟಿಲ್ಲ ಬೆಳ್ದಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ತೆಗೆದು ಬಿಟ್ಟ ಅಂದ್ರೆ. ಹ್ಞೂ ಬನ್ನಿ, ಮುಟ್ ಬನ್ನಿ. ನೀವ್ಯಾರು ನಮ್ಗೆ ಹೊಡಿಯೋಕೆ? ಹೌದು, ನೀವ್ಯಾರು ನಮ್ಗೆ ಹೊಡಿಯೋಕೆ? ನೋಡ್ದಾ ನನ್ನ ಮೊಮ್ಮಕ್ಳು ಹೆಂಗಿದ್ದಾರೆ ಅಂತ? ಅವ್ರನ್ನ ಮಾತಾಡ್ಸಕ್ಕೆ ಎಲ್ಲಿ ನೋಡೋ ನಿನ್ ಕೈಲಿ ಆಗುತ್ತೇನೋ ಅಂತ. ಹುಲಿ ಹುಲಿ ಮರಿಗಳು ಕಣೆ ಅವರು. ಅಯ್ಯೋ ದಡ್ಡಿ, ಹುಲಿ ಮರಿಗಳಲ್ಲ, ಮನೆ ಹಾಳಿಗಳವ್ರಿಬ್ರು. ನಿನ್ ತರನೇ ಬುದ್ಧಿ ಕಲ್ಸಿ ಹಾಳು ಮಾಡ್ತಾ ಇದೀಯಮ್ಮ ಅವ್ರನ್ನ. ಹೇಯ್ ಏ ದಿವ್ಯಾ ಭವ್ಯ, ಮಾತು ಹದ್ದು ಬಸ್ತಲ್ಲಿ ಮಾತಾಡಿ. ನಾನು ಯಾರೋ ನಿಮ್ಗಿರ್ಬೋದು, ಆದ್ರೆ ಇವ್ರು ನಿಮ್ಮ ದೊಡ್ಡಮ್ಮ, ಅವರು ಅವನು ನಿನ್ನ ತಮ್ಮ, ಅವಳು ನಿಮ್ಮ ಅಕ್ಕ, ನೆನ್ಪಿರ್ಲಿ. ಏನು ನಮ್ಗೆ ಅಜ್ಜಿ ಹೇಳಿದ್ದಾರೆ, ನಮ್ಗೆ ಯಾವ ದೊಡ್ಡಮ್ಮನೂ ಇಲ್ಲ, ಯಾವ ತಮ್ಮನೂ ಇಲ್ಲ, ಯಾವ ಅಕ್ಕನೂ ಇಲ್ಲ. ಹೌದು, ನಮ್ಗೆ ಯಾರೂ ಇಲ್ಲ. ಈ ಮನೆ ನಮ್ದೇ, ನಾವು ಮಾತ್ರನೇ ಇರಬೇಕು. ಈ ಮನೆ ಒಳಗಡೆ ನಾವು ಯಾರನ್ನೂ ಬಿಡಲ್ಲ. ಇಲ್ಲ, ನಿಮ್ಮಿಬ್ಬರನ್ನು ಹಿಂಗೆ ಬಿಟ್ಟರೆ ಆಗಲ್ಲ. ನಿಮ್ಮಿಬ್ಬರಿಗೂ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು. ನಾಚಿಕೆ ಆಗಲ್ವಾ ನಿಂಗೆ ಮಾತು ಹೇಳಕ್ಕೆ? ಒಂದು ತಾಯಿಯಾಗಿ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕಾಗಿರೋ ವಯಸ್ಸಲ್ಲಿ ಯಾವನೊಂದನ ಓಡೋದಿಯಲ್ಲೇ, ಇವಾಗ ಬಂದು ಮಕ್ಳಿಗೆ ಬುದ್ಧಿ ಕಲಿಸ್ಬೇಕಾಗುತ್ತೆ ಅಂತ ಹೇಳ್ತೀಯಾ? ಅಕ್ಕ, ಈ ಯಮ್ಮನ್ಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ, ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಯಮ್ಮನ್ಗೆ. ಅದಕ್ಕೆ ನಾವೇನು ಮಾಡೋಣ ಅಂದರೆ, ನೀನು ಮಕ್ಕಳನ್ನ ಕರ್ಕೊಂಡು ಭಾವನ ಚಿತ್ರ ನಿಮ್ಮ ಮನೇಲಿ ಬಂದಿರು ಅಕ್ಕ. ಯಾರು ಬೇಡ ಅಂತಾರೆ ನಾನು ನೋಡ್ತೀನಿ. ಗೌರಿ, ನಿಂದು ಅತಿ ಆಯ್ತು ಕಣೆ, ನಿಂದು ಎಷ್ಟು ಅಷ್ಟರಲ್ಲಿರು. ಅಲ್ಲ, ಹೋದೆಲ್ಲ ಹಾಳಾಗಿ ಮತ್ತೆ ಏನಕ್ಕೆ ಬಂದೆ? ಹಾ, ಯಾಕೆ ಬಂದ ನೋಡು, ನೀನು ಈ ಆಟ ನೋಡೋಕ್ಕಾಗ್ದೇನೆ ಬಂದೆ. ನೀನು ಅಕ್ಕನ ಕೊಡ್ತಾರೋ ಹಿಂಸೆ ನನಗೆಲ್ಲ ಗೊತ್ತಾಗಿದೆ ಅಮ್ಮ. ಇನ್ನು ಮುಂದೆ ಅದೆಲ್ಲ ನಡೆಯಲ್ಲ. ಅಕ್ಕ ಇದೇ ಮನೇಲಿ ಇರ್ತಾಳೆ.
ನನಗಂತೂ ಮನೆ ಒಳಗಡೆ ಬಂದು ಬಾಳೋ ಅಧಿಕಾರ ನನಗಿಲ್ಲ, ಆ ಯೋಗ್ಯತೆ ನಾನು ಕಳ್ಕೊಂಬಿಟ್ಟಿದ್ದೀನಿ. ಆದರೆ ಅಕ್ಕ ಏನು ಮಾಡಿದಾಳಮ್ಮ? ಅವಳಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೀಯ ನೀನು? ಹೌದು, ತಪ್ಪು ನಾನು ಮಾಡಿದ್ದೀನಿ, ನನಗೆ ಶಿಕ್ಷೆ ಕೊಡು. ಆದರೆ ಅಕ್ಕನ ಶಿಕ್ಷೆ ಕೊಡೋ ಅಧಿಕಾರ ನಿನಗಿಲ್ಲ. ನೋಡು, ನಾನು ನಿನಗೆ ಕೊನೆ ಸಾರಿ ಹೇಳ್ತಿದ್ದೀನಿ, ಅಕ್ಕ ಮನೆ ಒಳಗಡೆ ಇರ್ತಾಳೆ, ಇರ್ಬೇಕಷ್ಟೇ. ಇಲ್ಲ ಅಂದರೆ ನಾನು ಪಂಚಾಯತಿ ಕೂಡಿಸ್ತೀನಿ. ಪಂಚಾಯತಿ ಕೂಡಿಸ್ತೀಯ? ಕೂಡ್ಸೋಗು. ಊರಿನ ಜನ ಎಲ್ಲ ನಿನ್ನ ಮುಖದಲ್ಲಿ ತೂ ಅಂತ ಉಗಿದಾರಲ್ವಾ, ನಿನ್ಗೆ ಆವಾಗ ಬುದ್ಧಿ ಬರುತ್ತೆ. ಗೌರಿ, ಅದೆಲ್ಲ ಏನು ಬೇಡಮ್ಮ, ಬಾ ನಾವು ಹೊರ್ಟೋಗೋಣ. ನನಗೆ ಮನೆ ಏನು ಬೇಡ, ನನಗೆ ನನ್ನ ಮನೆ ಇದೆಯಲ್ಲ ಸಾಕದು, ಅಲ್ಲೇ ನೆಮ್ಮದಿ ಇರ್ತೀನಿ ನಾನು. ಅಕ್ಕ, ನೀನು ಸುಮ್ಮನೆ ಸ್ವಲ್ಪತ್ತು ನೋಡಮ್ಮ, ನಿನಗೆ ಒಂದು ವಿಚಾರ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಅಪ್ಪ ನನಗೂ ಅಕ್ಕಂಗೂ ಸಮನಾಗಿ ಭಾಗ ಮಾಡಿದ್ದಾರೆ. ಏನು ಆಸ್ತಿ ನಿಮ್ಮಪ್ಪ ನಿಮ್ಮಿಬ್ರಿಗೂ ಭಾಗ ಮಾಡಿದಾರಾ? ನನಗೆ ವಿಚಾರ ಗೊತ್ತೇ ಆಗಿಲ್ವಲ್ಲ, ನಿನಗೆಲ್ಲಿ ವಿಚಾರ ಗೊತ್ತಾಗಬೇಕು? ಯಾವಾಗಲಾದ್ರೂ ಮನೆಯಲ್ಲಿ ನೆಟ್ಟಿಗೆ ಹೆಂಡತಿ ಆಗಿದ್ರೆ ಅಲ್ವಾ ನಿಂಗೆ ಗೊತ್ತಾಗುತ್ತೆ. ನೋಡೆ, ಹೆಂಡತಿ ಹೆಂಗಿರ್ಬೇಕು ಅಂತ ನೀನು ಹಂಗೆ ಹೇಳ್ಕೋಬೇಡ, ನಿನ್ಗೆ ಯೋಗ್ಯತೆ ಇಲ್ಲ. ಹ್ಞೂ ಬಿಡು, ನಿನಗೆ ಹೇಳ್ತಾನೇ ಇರಬೇಕು. ಅಮ್ಮ, ಹೌದು, ಅಪ್ಪ ಹುಷಾರಿಲ್ದಿರ ಹಾಕೋಕೆ ಮೊದಲೇ ಆಸ್ತಿನ ನನಗೂ ಅಕ್ಕನಿಗೂ ಸಮನಾಗಿ ಭಾಗ ಮಾಡಿದ್ದಾರೆ, ಆಯಿತಾ? ಇನ್ನು ಮುಂದೆ ನಿನ್ನ ಆಟ ಎಲ್ಲ ಏನೂ ನಡೆಯಲ್ಲ. ನೀನು ಏನೇ ತಿಪ್ಪರ್ಗಾಲ ಹಾಕಿದ್ರು ಅಕ್ಕ ಮನೆ ಒಳಗಡೆ ಬಂದು ಇದ್ದೇ ಇರ್ತಾಳೆ, ನಿನ್ನ ಕೈಲಿ ತಡೆಯೋಕ್ಕಾಗಲ್ಲ ಇದನ್ನೆಲ್ಲ. ಅಂತಂಗೆ ಅಕ್ಕ ಇದನ್ನೆಲ್ಲ ಮಾತಾಡಲ್ಲಮ್ಮ, ಮಾತಾಡಲ್ಲ ಅವಳು. ಯಾಕೆಂದರೆ ಅವಳಿಗೆ ನಿನ್ನ ಮೇಲೆ ತಾಯಿ ಅನ್ನೋ ಪ್ರೀತಿ ಜಾಸ್ತಿ, ಮಮಕಾರ ಜಾಸ್ತಿ ಅವಳಿಗೆ. ಅದಕ್ಕೆ ಅವಳೇನು ಕೇಳಲ್ಲ. ನಾನು ಕೇಳ್ತೀನಿ, ನಾನು ಬಿಡಲ್ಲ. ನನ್ನ ಅಕ್ಕನ ಪರ ನಾನು ಇರ್ತೀನಿ ಕೊನೆವರೆಗೂ. ಛೇ, ಇದೆಲ್ಲ ಯಾವಾಗಾಯ್ತು? ಹ್ಞೂ ತಡಿ, ತಡೆಯೋಕ್ಕಾಗತ್ತ ನಿನ್ನ ಕೈಲಿ ಇವಾಗ ನೋಡೋಣ ತಡಿ. ಹ್ಞೂ ನಿನ್ನ ಬಾಯಿ ಹೆಂಗೆ ಮುಚ್ಚಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆಮ್ಮ. ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಅಕ್ಕ ಈ ಮೇಲೆ ಇದ್ದೇ ಇರ್ತಾಳೆ, ಇದೇ ಮೇಲೆ ಜೀವನ ಮಾಡ್ತಾಳೆ. ಇದನ್ನು ನಿನ್ನ ಕೈಲಿ ತಡೆಯೋಕ್ಕಾಗಲ್ಲ.
ಅಮ್ಮ, ನಾವು ಇನ್ಮೇಲೆ ಇಲ್ಲೇ ಇರ್ತೀವಾ? ಇದೇ ಮನೇಲಿ ಇರ್ತೀವಮ್ಮ?
ಹ್ಞೂ ಹ್ಞೂ ಕಣೋ, ಇವಾಗ ಚಿಕ್ಕಿ ನಿಂಗೆ ಹೇಳಿದ್ ಕೇಳಿಸಿಲ್ವಾ? ನಾವು ಇನ್ಮೇಲೆ ಇದೇ ಮೇಲೆ ಇರ್ತೀವಂತೆ. ಅಜ್ಜಿ, ಅವ್ರೇನು ಮಾತಾಡ್ತಾ ಇದ್ದಾರೆ? ಅವ್ರ ಇನ್ಮೇಲೆ ಇದೇ ಮೇಲೆ ಇರ್ತಾರ? ನನ್ಗೆ ಇಷ್ಟ ಇಲ್ಲ, ನನ್ಗೆ ಅವ್ರ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಅಜ್ಜಿ, ಅವ್ರ ಈ ಮೇಲೆ ಇರಬಾರ್ದು. ಹೌದು ಅಜ್ಜಿ, ಅವರಿಬ್ರು ನಿಮ್ಮ ಮನೆಗೆ ಬಂದ್ರೆ ನಾವೀ ಮೇಲೆ ಇರಲ್ಲ ಅಷ್ಟೇ. ಅವರಿಬ್ಬರು ಯಾವಾಗೂ ಜಗಳ ಮಾಡ್ತಾರಲ್ಲ, ನಂಗೆ ಬೇಕು ನಂಗೆ ಬೇಕು ಅಂತ, ನಮ್ಗೇನು ಕೊಡಲ್ಲ ಅಜ್ಜಿ, ಅವ್ರು ಬೇಡ. ಹೇಯ್ ಮುಚ್ಚೆ ಬಾಯಿ, ಕೊಟ್ಟ ಅಂದ್ರೆ ಹಂಗೆ ಹೋಗಿ ಒಳಗಡೆ. ಅವರು ನಿಮ್ಮ ಥರನೇ ನಿಮ್ಗಿಂತಲೂ ಹೆಚ್ಚಿನ ಅವ್ರಿಗಿದೆ. ಬಂದ್ಬಿಟ್ರು ದೊಡ್ಡದಾಗಿ ಹೇಳಕ್ಕೆ. ಅವ್ರು ನಮ್ಮ ಮನೆ ಇಟ್ಕೊಳಕ್ಕೆ ಇಷ್ಟ ಇಲ್ವಂತೆ. ನೀವಿಬ್ರು ಯಾರೇ ಅವ್ರ ಮನೆಗೆ ಬೇಡ ಅಂತ ಹೇಳಕ್ಕೆ? ಅವ್ರದ್ದು ಮನೆ, ನಿಮ್ದಲ್ಲ, ಹೋಗ್ರಿ ಒಳಗಡೆ. ಏ ಇವರೊಬ್ರು ಹೇಳಕ್ ಬಂದ್ಬಿಟ್ರು ದೊಡ್ಡದಾಗಿ.
ಏ ಬಾರೆ, ನಾವು ಹೋಗೋಣ, ಏನಾದರೂ ಮಾಡ್ಕೊಳ್ಳಿ. ಇವರು ಮನೆ ಒಳಗಡೆ ಬರ್ತಾರಲ್ಲ, ಆವಾಗ ನೋಡ್ಕೊಳ್ಳೋಣ ಬಾ ಅವ್ರನ್ನ. ಇವರಿಬ್ರು ಹೆಂಗಿರ್ತಾರೆ ಅಂತ ನಾನು ನೋಡ್ತೀನಿ ಮನೆ ಒಳಗಡೆ. ಬಾರೆ ಹೋಗೋಣ. ಅಕ್ಕ, ನೀನೇನು ಯೋಚನೆ ಮಾಡಬೇಡ, ನೀನು ಆರಾಮಾಗಿ ಬಂದು ಮನೆ ಒಳಗಡೆ ಇರು. ನೀನು ಈ ಮನೆ ರಾಣಿ ಅಕ್ಕ, ನೀನಕ್ಕ ಅಲ್ಲಿರ್ಬೇಕು. ನಿನಗೆಲ್ಲ ಅಧಿಕಾರ ಹಕ್ಕಿದೆ. ನೀನು ಕೇಳಕ್ಕ, ನೀನು ಕೇಳದೆ ಮಾತಾಡ್ದೆ ಹೀಗಿದ್ರೆ ನಿಂಗೆ ಸಿಗಲ್ಲಕ್ಕ ಏನೂ. ಮಾತಾಡಬೇಕು ನೀನು. ನೀನು ಮಾತಾಡಲ್ಲ, ಭಾವನೆಗೂ ಮಾತಾಡಕ್ ಬಿಡಲ್ಲ. ನೋಡು ಗೌರಿ, ಎಲ್ಲನೂ ಕೇಳಿ ಕೇಳಿ ಪಡ್ಕೋಬೇಕು ಅಂತ ಏನೂ ಇಲ್ಲ. ನಮ್ಮ ಮನೆ ಬರ್ದಲ್ಲಿ ನಮಗೆ ಅಂತ ಏನು ಬರ್ದಿರುತ್ತೋ ನಮ್ಗೆ ದೇವರು ಕೊಟ್ಟೇ ಕೊಡ್ತಾನೆ. ಈಗ ನೋಡು, ನಿನ್ನ ರೂಪದಲ್ಲಿ ಬಂದಿಲ್ವಾ ಹಾಗೆ. ಅಕ್ಕ, ನೀ ನನ್ನ ದೇವರಂತಿದ್ಯಾ? ಬೇಡ ಅಕ್ಕ, ನನಗೆ ಯೋಗ್ಯತೆ ಇಲ್ಲ ಅಕ್ಕ. ನಾನು ನಿನಗೆ ತುಂಬ ಕೆಟ್ಟದಾಗಿ ಮೋಸ ಮಾಡಿದ್ದೀನಿ, ನಿನ್ನ ನಂಬಿಕೆನೆಲ್ಲ ಮುರಿದಿದ್ದೀನಿ ಅಕ್ಕ. ಇಷ್ಟೆಲ್ಲ ಆದರೂ ನೀನು ನನ್ನ ತಂಗಿ ಅಂತ ಒಪ್ಕೊಂತಿದ್ಯಲ್ಲ, ನೀನಕ್ಕ ದೇವರು, ನೀನು ದೇವತೆ, ನಾನಲ್ಲ. ಗೌರಿ, ನೀನು ಏನೇ ಮಾಡಿದ್ರು ಆ ಪರಿಸ್ಥಿತಿ ಹಂಗಿತ್ತು ಅಂತ ನನಗೆ ಅರ್ಥ ಆಗುತ್ತೆ ಆಯಿತಾ? ಅದ್ರಲ್ಲಿ ನೀನು ತಪ್ಪಿಲ್ಲ ಅಂತ ಹೇಳಲ್ಲ, ನಿನ್ನ ತಪ್ಪು ಖಂಡಿತ ಇದೆ. ಆದರೆ ನೀನು ಅದನ್ನು ಅರ್ಥ ಮಾಡ್ಕೊಂಡಿಯಲ್ಲ, ನನಗಷ್ಟು ಸಾಕು. ನೀನು ನನ್ನ ತಂಗಿನೇ ಯಾವತ್ತಿದ್ರೂ ಕಣೆ. ಅಂದಂಗೆ ಅಕ್ಕ, ನಿನ್ನ ಮೈದ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ? ಅವನಾ ಅವನು ಆ ಮನೇಲಿ ಇದ್ದಾನಮ್ಮ, ಇನ್ನೊಂದು ಮೈನಲ್ಲಿ. ಅವನು ಈಗ ಮೊದಲಿನ ಥರ ಇಲ್ಲ, ತುಂಬ ಬದಲಾಗ್ಬಿಟ್ಟಿದ್ದಾನೆ. ಹ್ಞೂ ಹ್ಞೂ ನನಗದು ಗೊತ್ತು, ಅವರೆಷ್ಟು ಬದಲಾಗಿದ್ದಾರೆ ಅಂತ ನಾನು ನೋಡಿದ್ದೀನಿ ಅಕ್ಕ ಅವರನ್ನು. ಅವರು ಮೊದಲಿನ ಥರ ಇಲ್ಲ ಅಂತ ನನಗೆ ಯಾವಾಗಲೂ ಗೊತ್ತು. ನೋಡು, ಅಲ್ಲಿ ಕಾಣ್ತಾ ಇದ್ದಾಳಲ್ಲ, ಅವಳೇ ಅವಳೇ ಸೀನನ ಎರಡನೇ ಹೆಂಡತಿ. ಅವಳೇನು ಕೆಟ್ಟವಳು ಅಂತಲ್ಲ, ಹಾಗೆ ಒಳ್ಳೆಯವಳು ಅಲ್ಲ. ಅಕ್ಕ, ಒಳ್ಳೆಯವಳು ಅಲ್ಲ ಕೆಟ್ಟವಳು ಅಲ್ಲ ಅಂದರೆ ಹೇಗೆ? ಹ್ಞೂ ಬಿಡು, ಅದೆಲ್ಲ ಇರಲಿ ಬಿಡು. ಅಂದಂಗೆ ಈ ಮನೆಯಲ್ಲಿ ಸೀನಾನು ಬಂದಿರ್ತಾನೆ ಅಲ್ವಾ? ಹೌದು ಅಕ್ಕ, ಇನ್ನು ನೀನು ಬಂದಮೇಲೆ ಅವನು ಬರ್ದೇ ಇರ್ತಾನ? ಅವನು ಖಂಡಿತ ಬರ್ತಾನೆ ಅಂತ ಅನ್ಸುತ್ತೆ. ನೋಡೋಣ, ಅವನು ಬರ್ತಾನೆ ನನಗೆ ಗೊತ್ತಿಲ್ಲ, ಆದರೆ ಮುಂದೆ ಏನಾಗುತ್ತೆ ನೋಡೋಣ ಬಿಡಕ್ಕ. ಸರಿ ಹೋಗು, ನೀನೆಲ್ಲ ಪಾತ್ರೆ ಬಟ್ಟೆ ತಗೊಂಡು ಮನೆ ಒಳಗಡೆ ಬಂದ್ಬಿಡು ಅಕ್ಕ. ಅಕ್ಕ, ನಾನು ತಡ ಆಯಿತು, ನಾನು ಬರ್ತೀನಿ. ಅಲ್ಲಿ ನನ್ನ ಮಕ್ಕಳು ಕಾಯ್ತಾ ಇರ್ತಾರೆ ನನಗೋಸ್ಕರ. ಅಂದಂಗೆ ಗೌರಿ, ನಾನು ನಿನ್ನ ಮಾತು ಕೇಳಬೇಕು ಅಂದ್ಕೊಂಡೆ. ಅಂದರೆ ನಿನಗೆ ಮಕ್ಕಳಾಗಿದ್ದಾರೆ ಅಲ್ವಾ? ಓ ಹೌದಾ, ನಿಂಗೆ ಇಬ್ಬರು ಹೆಣ್ಮಕ್ಳಾಗಿದ್ದಾರಾ? ಸರಿ, ಅವ್ರನ್ನ ಚೆನ್ನಾಗಿ ನೋಡ್ಕೊ, ನಾನು ಕೇಳಿದೆ ಅಂತ ಹೇಳು. ಸರಿ ಅಕ್ಕ, ನಾನಿನ್ನ ಬರ್ತೀನಿ, ಟೈಮ್ ಆಯಿತು, ಬಸ್ ಬಂದ್ಬಿಡುತ್ತೆ ಅದಕ್ಕೆ. ಸರಿ ಗೌರಿ, ನೀನು ಹೋಗು.
ಅಮ್ಮ ನಡಿ, ನಾವು ಬೇಗ ಹೋಗಿ ಬಟ್ಟೆ ತಗೊಬಂದು ಈ ಮನೆ ಒಳಗಡೆ ಹೋಗೋಣ. ನನ್ಗೆ ಆ ಮನೆ ಇಷ್ಟ ಇಲ್ಲಮ್ಮ, ನಂಗೆ ಇದೇ ಮನೇಲಿ ಇರಬೇಕು. ಸರಿ ಮಕ್ಕಳೇ, ನಡೀರಿ, ನಾವು ಬಟ್ಟೆ ತಗೊಬಂದು ಅಪ್ಪನ ಕರ್ಕೊಂಡು ಇಲ್ಲೇ ಇರೋಣ. ಹೇ ನಡಿಯೋ ಹೋಗೋಣ, ನಾವು ನಮ್ಮ ಬಟ್ಟೆ ಗೊಂಬೆ ಎಲ್ಲ ಎತ್ಕೊಂಬರೋಣ.
ಸರಿ ಬಾರೆ.
ಪ್ರಿಯಾ ನೋಡು, ಇದೇ ನಮ್ಮ ಮನೆ. ಇನ್ನು ಮುಂದೆ ನೀನು ಇಲ್ಲೇ ಇರ್ತೀಯ ಆಯ್ತಾ? ನಿನ್ಗಿಲ್ಲಿ ಕಾಟ ಕೊಡೋರು ನೋವು ಕೊಡೋರು ಯಾರೂ ಇಲ್ಲಮ್ಮ. ಇಲ್ಲಿರೋಲ್ಲ ನಾನು, ನಿಮ್ಮ ಚಿಕ್ಕಪ್ಪ, ನಿನ್ನ ತಮ್ಮಂದರು. ಅವರು ಇಲ್ಲಿಲ್ಲ ಸದ್ಯಕ್ಕೀಗ, ಬರ್ತಾರೆ ಇನ್ನೊಂದು ವಾರ. ಅವರು ಅಜ್ಜಿ ಮನೇಲಿದ್ದಾರೆ. ಇಲ್ಲೇ ಸ್ಕೂಲಿಗೆಲ್ಲ ಹಾಕ್ತೀವಿ. ಬಂದಮೇಲೆ ಅವರಿಬ್ಬರು, ನಾವು ಐದು ಜನ ಅಷ್ಟೇ ನಮ್ಮ ಸಂಸಾರ.
ಹೌದು ಪ್ರಿಯಾ, ನೀನೇನು ಯೋಚನೆ ಮಾಡೋಕ್ಕೆ ಹೋಗಬೇಡಮ್ಮ. ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಿದೆ. ಅಂದರೆ ಸಾರಿ ಅಮ್ಮ, ನಮಗೆ ಬರೋಕ್ಕಾಗಿಲ್ಲ ನಿನ್ನ ತಮ್ಮ ತೀರೋದಾಗ. ನೀನು ತಪ್ಪು ತಿಳ್ಕೊಬೇಡ.
ಇಲ್ಲ ಚಿಕ್ಕಪ್ಪ, ನಾನೇ ತಪ್ಪು ತಿಳ್ಕೊಂಡ್ಲಿ. ಚಿಕ್ಕಿ ಹೇಳಿದ್ರು ನಿಮಗೆ ಬರೋಕ್ಕಾಗಿಲ್ಲ ಅಂತ. ಪರವಾಗಿಲ್ಲ ಬಿಡು ಚಿಕ್ಕಪ್ಪ. ಹ್ಞೂ ನೋಡ್ದಿಲ್ಲ ಪ್ರಿಯಾ, ಇದು ಬೆಂಗಳೂರು. ನಿಂಗೆ ಇನ್ನೂ ಬೆಂಗಳೂರಲ್ಲಿ ಏನೇ ಇದೆ ಅಂತ ನಾನೆಲ್ಲ ತೋರಿಸ್ತೀನಿ ಆಯಿತಾ? ನೀನು ಇನ್ಮೇಲೆ ಖುಷಿಯಾಗಿರು. ಇಷ್ಟು ದಿನ ಪಟ್ಟಿರೋ ಕಷ್ಟ ಸಾಕು ಪ್ರಿಯಾ, ಇನ್ಮೇಲೆ ಸ್ವಲ್ಪ ನೆಮ್ಮದಿಯಾಗಿರು. ನಂಗೆ ಗೊತ್ತಿಲ್ಲ ಚಿಕ್ಕಿ, ನೆಮ್ಮದಿ ಅಂದರೆ ಏನು, ಖುಷಿ ಅಂದರೆ ಏನು ಅಂತ. ಆದರೆ ನನಗಿಲ್ಲಿ ಬಂದಿರೋದು, ನಿಮ್ಮ ಜೊತೆ ಇರೋದು ಖುಷಿಯಾಗಿದೆ.
ನೋಡಮ್ಮ, ಇಲ್ಲಿ ನೀನು ಯಾವುದಕ್ಕೂ ಸಂಕೋಚ ಪಟ್ಕೋಬೇಡ. ಅಯ್ಯೋ, ನಂಗೆ ಏನಾದ್ರು ಬೇಕಾದ್ರೆ ಯಾರನ್ನ ಕೇಳಿ ಅಂತೆಲ್ಲ ಯೋಚನೆ ಮಾಡಬೇಡ. ನಿನ್ಗೆ ಏನೇ ಬೇಕಂದ್ರೂ ನನ್ನ ಕೇಳು. ನಾನು ನಿಮ್ಮ ಅಪ್ಪ ಇದ್ದಂಗೆ, ಅಪ್ಪ ಇದ್ದಂಗಲ್ಲ, ಇನ್ಮೇಲೆ ನಾನೇ ನಿಂಗೆ ಅಪ್ಪ, ಇವಳು ನಿಂಗೆ ಅಮ್ಮನೇ, ಆಯಿತಾ? ನಿನ್ಗೆ ಏನಾದರೂ ಬೇಕಾದ್ರೆ ಬಂದು ನನ್ನ ಕೇಳು, ನಾನು ನಿಂಗೆಲ್ಲ ಕೊಡಿಸ್ತೀನಿ ಮಗಳೇ. ನನಗೆ ಹೆಣ್ಮಕ್ಳಿಲ್ಲ, ಇನ್ಮೇಲೆ ಆ ಕೊರಗು ನಿನ್ನಿಂದ ಕಳೀತೆ ಅಂತ ಅಂದ್ಕೊಂಡಿದ್ದೀನಿ ಮಗಳೇ.
ಚಿಕ್ಕಪ್ಪ, ನನಗೆ ಈ ಥರ ಪ್ರೀತಿಯಿಂದ ಮಾತಾಡ್ಸೋರು ನಮ್ಮ ಚಿಕ್ಕಿನ ಬಿಟ್ಟರೆ ಯಾರೂ ಇರಲಿಲ್ಲ. ಈಗ ನಿಮ್ಮ ಮಾತು ಕೇಳಿ ನನಗೆ ತುಂಬ ಖುಷಿ ಆಯಿತು ಚಿಕ್ಕಪ್ಪ. ನಮ್ಮ ಅಪ್ಪನೇ ನಮ್ಮ ಅಪ್ಪನೇ ನನಗೆ ಹೇಳ್ತಾ ಇದ್ದಾರೇನೋ ಅಂತ ಅನ್ಸ್ಬಿಡ್ತು. ಈಗ ಹೇಳಿದ್ರಲ್ಲ ಚಿ ಪ್ರಿಯಾ, ನಿಮ್ಮ ಚಿಕ್ಕಪ್ಪ ಅಪ್ಪ ಅಂತಾನೆ, ನೀನು ಹಂಗೆ ಅನ್ಕೋ ಆಯಿತಾ? ಸರಿ, ಈಗ ಹೋಗಿ ಇನ್ನು ಕೈ ಕಾಲು ಮುಖ ತೊಳ್ಕೊಂಡು ಬಟ್ಟೆ ಬದಲಾಯಿಸ್ಕೋಗು. ನಾನು ನಿಂಗೆ ಏನೋ ಮಾಡ್ಕೊಂಬಂದು ತಿನ್ನಕ್ಕೆ ಕೊಡ್ತೀನಿ. ಸರಿ ಚಿಕ್ಕಿ, ನೋಡು ಅಲ್ಲಿದೆಯಲ್ಲ ಅದು ನಿನ್ನ ರೂಮು. ಇನ್ಮೇಲೆ ನೀನು ಅಲ್ಲೇ ಇರು ಆಯಿತಾ? ಈ ಮನೆಯಲ್ಲಿ ಮೂರು ರೂಮ್ ಇದೆ. ಒಂದ್ರಲ್ಲಿ ನೀನಿರು, ಒಂದ್ರಲ್ಲಿ ನಾನು ನಿಮ್ಮ ಚಿಕ್ಕಪ್ಪ ಇರ್ತೀನಿ, ಇನ್ನೊಂದ್ರಲ್ಲಿ ನಿನ್ನ ತಮ್ಮಂದ್ರ ಬರ್ದೇ ಇರ್ತಾರೆ, ಸರಿನಾ? ಚಿಕ್ಕಿ, ಇದು ಅಷ್ಟು ದೊಡ್ಡ ಮನೆನಾ? ಮೂರು ರೂಮ್ ಇದೆಯಾ? ಹೌದು ಪ್ರಿಯಾ, ಇದು ಕ್ವಾರ್ಟರ್ಸು. ಅಂದರೆ ನಿಮ್ಮ ಚಿಕ್ಕಪ್ಪ ಪೊಲೀಸ್ ಅಲ್ವಾ, ಅದಕ್ಕೆ ನಮಗೆ ಇರೋಕ್ಕೆಲ್ಲ ಅವರೇ ಮನೆ ಕೊಡ್ತಾರೆ. ಹಂಗಾಗಿ ನಾವು ಇದೇ ಮನೇಲಿ ಇರ್ತೀವಿ.